ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ನೀವು ಮೊದಲಿನಿಂದ ಕೊನೆಯವರೆಗೆ ಸಂಪೂರ್ಣವಾಗಿ ನೋಡಿ. ಇದು ನಿಮಗೆ ಆಪ್ಷನ್ ಎಂಟ್ರಿಯಲ್ಲಿ ಏನೇನು ಸಮಸ್ಯೆಗಳು ಕಾಡ್ತಾ ಇವೆ. ಕೆಲವರು ಕೇವಲ ಹತ್ತು ಕಾಲೇಜ್ ಹಾಕಬೇಕಂತ ಹೇಳ್ತಾರೆ, ಕೆಲವರು ನೂರು ಕಾಲೇಜ್ ಹಾಕಿ ಅಂತ ಹೇಳ್ತಾರೆ. ಮತ್ತು ಯಾವ ರೀತಿ ಹಾಕಬೇಕು? ಈಗ ಮೊನ್ನೆ ನಾನು ಒಬ್ಬ ವಿದ್ಯಾರ್ಥಿಗೆ, ಅವರ ಒಂದು ರ್ಯಾಂಕು ಎರಡು ಲಕ್ಷದ ಮೇಲಿದೆ, ಅವರಿಗೆ ಒಂದು ಲಿಸ್ಟನ್ನು ನಾನು ಕಳಿಸಿದ್ದೆ. ಸುಮಾರು ಒಂದು ಮೂವತ್ತಾರು ಕಾಲೇಜುಗಳು ಇರುವಂಥ ಲಿಸ್ಟು. ಅವರು ಏನು ಸರ್ ಇಷ್ಟೇ ಲಿಸ್ಟ್ ಕಳಿಸಿದಾರ, ಮೂವತ್ತಾರು ಕಾಲೇಜ್ ಸಾಕಾ ಅಂತ. ಅವರ ಒಂದು ರ್ಯಾಂಕು ಎರಡು ಲಕ್ಷದ ಮೇಲೆ ಇದ್ದಿದ್ದರಿಂದ ನಾನು ಅಷ್ಟು, ಎರಡು ಲಕ್ಷದ ಹದಿನೈದು ಸಾವಿರ ಹೀಗೆ ಇದೆ, ಆ, ಅದಕ್ಕೆ ನಾನು ಅಷ್ಟೊಂದು ಕಾಲೇಜುಗಳನ್ನು ಕಳಿಸಿದ್ದೆ. ಇಲ್ಲವಾದರೆ ನಾನು ಅಷ್ಟು ಕೂಡ ಕಾಲೇಜುಗಳನ್ನು ಕಳಿಸ್ತಾ ಇರಲಿಲ್ಲ ಅವ್ರಿಗೆ. ಅವ್ರಿಗೆ ನಾನು ಹೇಳಿದ್ದು, ನೀವು ಒಂದೊಂದು ಕಾಲೇಜಿನಲ್ಲಿ C S, I S, A I M L, A I D S ಈ ರೀತಿ ಸಿ ಎಸ್ ರಿಲೇಟೆಡ್ ಕೋರ್ಸ್ಗಳನ್ನು ಹಾಕ್ತಾ ಹೋದರೆ, ಒಂದೊಂದು ಕಾಲೇಜುಗಳಲ್ಲಿ ನೀವು ಕೇವಲ ಮೂರು ಮೂರು ಕೋರ್ಸ್ಗಳನ್ನು ಹಾಕ್ತಾ ಹೋದರೂ ಕೂಡ, ಮೂವತ್ತು ಮೂವತ್ತಾರು ಕಾಲೇಜುಗಳಿಗೆ ನೀವು ಮೂರು ಕೋರ್ಸ್ಗಳನ್ನು ಹಾಕಿದರೆ ನೂರರ ಮೇಲೆ ಈ ಲಿಸ್ಟು ಆಗುತ್ತೆ ಅಂತ. ಇದನ್ನು ಪ್ರತಿಯೊಬ್ಬರು ತಿಳ್ಕೋಬೇಕು. ಒಂದು ಆಪ್ಷನ್ ಅಂದರೆ ಒಂದು ಕಾಲೇಜು ಮತ್ತು ಒಂದು ಕೋರ್ಸು. ಇಲ್ಲಿ ಪಕ್ಕದಲ್ಲಿ ಒಂದು ಲಿಸ್ಟ್ ಕಾಣ್ತಾ ಇದೆ. ಆ ಲಿಸ್ಟ್ನಲ್ಲಿ ಕೂಡ ನೀವು ನೋಡಬಹುದು. ಇದು ಒಬ್ಬ ವಿದ್ಯಾರ್ಥಿ ನನಗೆ ಮಾಡಿ, ಇದು ಸರಿಯಾಗಿದೆಯಾ ನೋಡಿ ಸರ್ ಅಂತ ಕಳಿಸಿದ್ರು. ಅದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಆ ಲಿಸ್ಟ್ನಲ್ಲಿ ಏನು ಸರಿ ಇದೆ ಮತ್ತು ಏನು ತಪ್ಪಾಗಿದೆ ಅನ್ನೋದನ್ನು ಕೂಡ ನಾನೀಗ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಲಿಸ್ಟ್ ಮಾಡ್ಕೊಳ್ಳೋದು ಏಕೆ ಮುಖ್ಯ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ಇವರು ವಿದ್ಯಾರ್ಥಿ ಪಿ ಎಸ್ ರಿಂಗ್ ರೋಡ್. ನೋಡಿ, ಅವ್ರಿಗೆ ಗೊತ್ತಾಗುವಾಗೆ ಅವ್ರು ಮಾಡ್ಕೊಂಡಿದ್ದಾರೆ, ಅಂದರೆ ಅನುಕೂಲ ಆಗಲಿ ಅಂತ. ಈಗ ಈ ಶಾರ್ಟ್ ಫಾರ್ಮ್ ಯಾವ ಕಾಲೇಜ್, ಪಿ ಎಸ್ ಅಂದ್ರೆ ಯಾವುದು, ಯು ವಿ ಸಿ ಅಂದ್ರೆ ಯಾವುದು, ಆರ್ ವಿ ಸಿ ಅಂದ್ರೆ ಯಾವುದು ಅಂತ ನಿಮಗೆ ಪದೇ ಪದೇ ಕಾಲೇಜುಗಳನ್ನು ನೋಡಿ ಗೊತ್ತಾಗ್ತದೆ. ಈಗ ಪಿ ಎಸ್ ರಿಂಗ್ ರೋಡ್ ಅಂತ ಮಾಡಿದ್ದಾರೆ. ರಿಂಗ್ ರೋಡ್ ಕ್ಯಾಂಪಸ್ಗೆ ಸಿ ಎಸ್ ಹಾಕೊಂಡಿದ್ದಾರೆ ಫಸ್ಟ್. ಪಕ್ಕದಲ್ಲಿ ಕಾಲೇಜ್ ಕೋಡ್ ಇದೆ. ಕಾಲೇಜ್ ಕೋಡ್ನಿಂದಲೇ ನಮಗೆ ಅದು ಯಾವ ಕಾಲೇಜು ಅಂತ ಗೊತ್ತಾಗ್ತದೆ. ಅದಕ್ಕೆ ಕಾಲೇಜ್ ಕೋಡು ತುಂಬಾ ಇಂಪಾರ್ಟೆಂಟು. ಅಂದ್ರೆ ಕಾಲೇಜ್ ಕೋಡ್ ಗೊತ್ತಿರಲಿಲ್ಲ ಅಂದ್ರೆ ನಿಮಗೆ ಮಿಸ್ಟೇಕ್ ಆಗ್ಬೋದು. ಅದಕ್ಕೆ ಕಾಲೇಜ್ ಕೋಡ್ಗಳನ್ನು ನೀವು ಈ ರೀತಿ ಬರೆದಿಟ್ಕೋಬೇಕು. ನೋಡಿ, ಪಿ ಎಸ್ ರಿಂಗ್ ರೋಡ್ನಲ್ಲಿ ಸಿ ಎಸ್ ಹಾಕಿದ್ದಾರೆ, ಪಿ ಎಸ್ ರಿಂಗ್ ರೋಡ್ನಲ್ಲಿ ಇ ಎನ್ ಸಿ ಹಾಕಿದ್ದಾರೆ, ಪಿ ಎಸ್ ಎಲೆಕ್ಟ್ರಾನಿಕ್ ಕ್ಯಾಂಪಸ್ನಲ್ಲಿ ಸಿ ಎಸ್ ಹಾಕಿದ್ದಾರೆ, ಮತ್ತೆ ಪಿ ಎಸ್ ಎಲೆಕ್ಟ್ರಾನಿಕ್ ಕ್ಯಾಂಪಸ್ನಲ್ಲಿ, ನೋಡಿ ಇಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ, ಮತ್ತೆ ಸಿ ಎಸ್ ಅಂತ ಬರೆದಿದ್ದಾರೆ. ಇಲ್ಲಿ ಮಿಸ್ಟೇಕ್ ಆಗಿದೆ. ಅದಕ್ಕೆ ಮಾಡುವಾಗ ಕರೆಕ್ಟಾಗಿ ಮಾಡಬೇಕು. ಯು ವಿ ಸಿ ನೆಕ್ಸ್ಟ್ ನೋಡಿ, ಯು ವಿ ಸಿಯಲ್ಲಿ ಸಿ ಎಸ್ ಅಂತ ಹಾಕಿದ್ದಾರೆ, ಕೋಡ್ ಜೀರೋ ಜೀರೋ ಒನ್ ಇದೆ. ಯು ವಿ ಸಿಯಲ್ಲಿ I S ಅಂತ ಹಾಕಿದ್ದಾರೆ, ಯು ವಿ ಸಿಯಲ್ಲಿ ಇ ಎನ್ ಸಿ ಅಂತ ಹಾಕಿದ್ದಾರೆ. ಈಗ ನೋಡಿ, ಕೆಲವು ಕಾಲೇಜುಗಳಲ್ಲಿ I S ಒಂದು ಏನು ಕೋರ್ಸ್ ಇದೆ ಅದನ್ನು ರಿಮೂವ್ ಮಾಡಿ ಸಿ ಎಸ್ಗಳಲ್ಲೇ ಬೇರೆ ಬೇರೆ ಕೋರ್ಸನ್ನು ಮಾಡಿದ್ದಾರೆ. ಅದನ್ನು ಕೂಡ ನೀವು ಗಮನಿಸಬೇಕು. ನಿಮಗೆ ಆಪ್ಷನ್ ಎಂಟ್ರಿ ಹಾಕುವಾಗ ಅಲ್ಲಿ ಯಾವ ಯಾವ ಕೋರ್ಸ್ಗಳು ಕಾಣಿಸ್ತವೆ ಅವನ್ನ ಗಮನವಿಟ್ಟು ನೋಡಿ ನೀವು ಹಾಕಬೇಕಾಗ್ತದೆ. ಇಲ್ಲಿ ನಂತರ ಬಿ ಎಂ ಎಸ್ ನೋಡಿ, ಏಡೆಡ್ ಮತ್ತು ಅನ್ಏಡೆಡ್ ಇದೆ. ಏಡೆಡ್ನಲ್ಲಿ ಜೀರೋ ಜೀರೋ ತ್ರೀ ಇದೆ, E zero zero three code ಇದ್ರೆ ಅನ್ಏಡೆಡ್ನಲ್ಲಿ E zero four eight code code ಇದೆ. ಎರಡು ಒಂದೇ ಕಾಲೇಜು. ಏಡೆಡ್ನಲ್ಲಿ ಸ್ವಲ್ಪ ಫೀಸ್ ಕಡಿಮೆ ಇರೋದ್ರಿಂದ ಕಾಂಪಿಟೇಷನ್ ಜಾಸ್ತಿ ಇರ್ತದೆ, ರ್ಯಾಂಕಿಂಗ್ ತುಂಬಾ ಕಾಂಪಿಟೇಟಿವ್ ಕಟ್ ಆಫ್ ಇರ್ತದೆ. ಅನ್ಏಡೆಡ್ನಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ಇರ್ತದೆ. ಏನೇನಲ್ಲಿ ಬಿ ಎಂ ಎಸ್ ಅನ್ನೋದು ಫೇಮಸ್ ಕಾಲೇಜು, ಅಲ್ಲಿ ಕಟ್ ಆಫ್ ಮಾತ್ರ ತುಂಬಾ ಕಾಂಪಿಟೇಟಿವ್ ಆಗಿರ್ತದೆ, ಅದು ನಿಮ್ಗೆ ಗೊತ್ತಿರಲಿ. ಇಲ್ಲಿ ಇ ಎನ್ ಸಿ ಹಾಕಿದ್ದಾರೆ, ಆಮೇಲೆ ಸಿ ಎಸ್ ಹಾಕಿದ್ದಾರೆ ಅನ್ಏಡೆಡ್ನಲ್ಲಿ, ಬಿ ಎಂ ಎಸ್ ಅನ್ಏಡೆಡ್ನಲ್ಲಿ ಎ ಐ ಡಿ ಎಸ್ ಹಾಕಿದ್ದಾರೆ, ಬಿ ಎಂ ಎಸ್ ಅನ್ಏಡೆಡ್ನಲ್ಲಿ I S ಹಾಕಿದ್ದಾರೆ, ಮತ್ತೆ ಬಿ ಎಂ ಎಸ್ ಅನ್ಏಡೆಡ್ನಲ್ಲಿ ಇ ಎನ್ ಸಿ ಹಾಕಿದ್ದಾರೆ. ಮತ್ತೆ ನಂತರ ಎಂ ಎಸ್ ಆರ್ ಐ ಟಿಯಲ್ಲಿ ಇ ಸಿ ಹಾಕಿದ್ದಾರೆ. ಇಲ್ಲಿ ನೋಡಿ, next fourteenth D S C ಅಲ್ಲಿ C S A M L A I D S I S ಹಾಕೊಂಡಿದ್ದಾರೆ. ಅದು ರಾಂಗ್ ಆಯ್ತು ಇಲ್ಲಿ ಆಪ್ಷನ್, ಯಾಕಂದ್ರೆ ಒಂದು ಕೋರ್ಸು ಮತ್ತು ಒಂದು ಕಾಲೇಜ್ ಮಾತ್ರ ಬರಬೇಕು. ಈಗ ನೋಡಿ, fourteenth D S C C S ಅಂತ ಬಂದ್ರೆ fifteenth D S C A I M L, fifteenth ನಂತರದ್ದು ಡಿ ಎಸ್ ಸಿ ಅಲ್ಲಿ ಎ ಐ ಡಿ ಎಸ್, ಆಮೇಲೆ I S. ಈ ರೀತಿ ಒಂದು ಕೋರ್ಸು ಮತ್ತು ಒಂದು ಕಾಲೇಜ್ ಬರಬೇಕು. ಆ ರೀತಿ ನೀವು ಲಿಸ್ಟ್ಗಳನ್ನು ಮಾಡಬೇಕು. ಕಾಲೇಜ್ ಕೋಡನ್ನು ಮಾತ್ರ ಮರಿಬೇಡಿ, ಕಾಲೇಜ್ ಕೋಡ್ ಸರಿಯಾಗಿ ಹಾಕಿ, ಯಾವ ಕಾಲೇಜಿಗೆ ನೀವು ಹಾಕ್ತಾ ಇದ್ದೀರಿ ಅಂತ, ಮತ್ತೆ ಆ ಕಾಲೇಜ್ನಲ್ಲಿ ಆ ಕೋರ್ಸ್ ಇದೆಯೋ ಇಲ್ಲೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಅದನ್ನ ಕಟ್ ಆಫ್ ಲಿಸ್ಟಲ್ಲಿ ಇದರಲ್ಲಿ ನೋಡಿದರೆ ನಿಮ್ಗೆ ಯಾವ ಯಾವ ಕಾಲೇಜ್ನಲ್ಲಿ ಯಾವ ಯಾವ ಕೋರ್ಸ್ ಅಂತ ಗೊತ್ತಾಗುತ್ತೆ. ಮತ್ತೆ ಮೊನ್ನೆ ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಿದ್ದಾರೆ, ಅದರಲ್ಲಿ ಕೂಡ ನಿಮಗೆ ಕೋರ್ಸ್ ಗೊತ್ತಾಗುತ್ತೆ, ಆ ಕೋರ್ಸು ಆ ಕಾಲೇಜ್ನಲ್ಲಿ ಇದೆಯೋ ಇಲ್ವೋ ಅಂತ. ಆ ರೀತಿಯಾಗಿ ನೀವು ನೀಟಾಗಿ ಮಾಡಬೇಕು. ಈಗ ಇಲ್ಲಿ ಇಲ್ಲಿ ಏನು ಕಾಣ್ತಾ ಇದೆ ಅಂದ್ರೆ ಮಿಸ್ಟೇಕ್ ಅಂದ್ರೆ ಒಂದೇ ಕಾಲೇಜ್ಗೆ ಮೂರ್ನಾಲ್ಕು ಕೋರ್ಸ್ಗಳನ್ನು ಬರೆದ್ರು. ಈಗ ನೋಡಿ ಸೆವೆಂಟೀನ್ ಆಗಿದ್ದಾವೆ ಇಲ್ಲಿ, ಮತ್ತೆ ಫಿಫ್ಟೀನ್ತ್ ಅಲ್ಲಿ ಕೂಡ ಎರಡು ಕೋರ್ಸ್ ಬರೆದಿದ್ದಾರೆ. ಈ ರೀತಿ ಇದನ್ನ ಮಾಡಿದ್ರೆ ಇದೇ ಒಂದು ಇಪ್ಪತ್ತರ ಮೇಲೆ ಇವರ ಆಪ್ಷನ್ಗಳು ಆಗ್ತವೆ. ಈ ರೀತಿ ಒಂದು ಕಾಲೇಜು ಒಂದು ಕೋರ್ಸು. ಮತ್ತೆ ಈಗ ಎಷ್ಟು ಕಾಲೇಜ್ ಹಾಕೋದು, ಹತ್ತು ಕಾಲೇಜ್ ಹಾಕೋದು ಅಥವಾ ನೂರು ಕಾಲೇಜ್ ಹಾಕೋದು? ಈಗ ನಾನು ಹೇಳ್ತೀನಿ, ನಿಮ್ಮ ಒಂದು ರ್ಯಾಂಕು ಫೈವ್ ತೌಸಂಡ್ ಇದೆ ಅಂತ ತಿಳ್ಕೊಳ್ಳಿ. ನಿಮ್ಮ ರ್ಯಾಂಕು ಫೈವ್ ತೌಸಂಡ್ ಆಸ್ಪಾಸ್ನಲ್ಲಿ ಇದೆ. ನೀವು ಬೆಂಗಳೂರಿನಲ್ಲಿದ್ದೀರಾ, ನಿಮಗೆ ಮೈಸೂರಿನ ಕಾಲೇಜುಗಳು ಬೇಡ, ಬೆಂಗಳೂರಲ್ಲೇ ಇದ್ದೀರಾ, ಬೆಂಗಳೂರಲ್ಲೇ ಹೋಗ್ತೀರಾ. ಮೈಸೂರು ಕಾಲೇಜ್ ಬೇಡ, ತುಮಕೂರು ಕಾಲೇಜ್ ಬೇಡ, ಹುಬ್ಳಿ, ಧಾರವಾಡ, ಬೆಳಗಾವಿ ಯಾವ ಕಾಲೇಜುಗಳು ಬೇಡ, ಕೇವಲ ಬೆಂಗಳೂರು ಕಾಲೇಜ್ ಬೇಕು. ಬೆಂಗಳೂರು ಕಾಲೇಜುಗಳು ನಿಮ್ಮ ಒಂದು ಐದು ಸಾವಿರ ರ್ಯಾಂಕಿಗೆ, ಫೈವ್ ತೌಸಂಡ್ ರ್ಯಾಂಕಿಗೆ ಎಷ್ಟು ಕಾಲೇಜುಗಳು ನಿಮಗೆ ಸಿಗಲಿಕ್ಕೆ ಸಾಧ್ಯ? ನೋಡಿ, ಬೆಂಗಳೂರು ಕಾಲೇಜುಗಳನ್ನೇ ಮಾತ್ರ ನೀವು, ಈ ಜೆ ಎಸ್ ಎಸ್ ಕಾಲೇಜುಗಳು ಒಂದೆರಡು ಮೂರು ಇದಾವೆ ತುಂಬ ಕಾಂಪಿಟೇಟಿವ್ ರ್ಯಾಂಕ್ ಇರೋ ಮೈಸೂರಲ್ಲಿ, ಅದನ್ನು ಬಿಟ್ಬಿಡ್ತೀರಿ ನೀವು. ತುಮಕೂರಿನ ಸಿದ್ಧಗಂಗಾ ಹಾಕೋದಿಲ್ಲ. ಮತ್ತೆ ಈ ಬೆಂಗಳೂರಿನಲ್ಲಿ ಎಷ್ಟು ಕಾಲೇಜುಗಳು ನಿಮಗೆ ಸಿಗಲಿಕ್ಕೆ ಸಾಧ್ಯ? ನೀವು ಈಗ ಒಂದು ಫೈವ್ ತೌಸಂಡ್ ಆಸ್ಪಾಸ್ನಲ್ಲಿದ್ದರೆ ಒಂದು ಐದಾರು ಕಾಲೇಜುಗಳು ಸಿಗುತ್ತವೆ ನಿಮ್ಮ ಒಂದು ಕಾಂಪಿಟೇಟಿವ್ ಕಟ್ ಆಫ್ಗೆ. ನೀವು ಆ ಮೇಲಿನ ಒಂದು ಆರ್ ವಿ ಕಾಲೇಜಿಂದ ಹಾಕ್ತಾ ಬಂದ್ರು ಕೂಡ ನೀವು ತುಂಬ ಒಂದು ಹತ್ತು ಹನ್ನೆರಡು ಕಾಲೇಜ್ ಹಾಕಿಬಿಟ್ರೆ ತುಂಬ ನೀವು ಕೆಳಗಡೆ ಹೋಗ್ಬಿಡ್ತೀರಾ. ಉದಾಹರಣೆಗೆ ನಾನು ಹೇಳ್ಬೇಕಂತಂದ್ರೆ, ಈಗ ಒಂದು ನೀವು ಎಲ್ಲ ಕಾಲೇಜುಗಳನ್ನು ಒಂದು ಹನ್ನೆರಡು ಕಾಲೇಜ್ ಲಿಸ್ಟ್ ಮಾಡ್ಕೊಂಡು ಮಾಡಿದರೆ ನಿಮ್ಮ ಒಂದು ಲಿಸ್ಟ್ನಲ್ಲಿ ಹನ್ನೆರಡನೇ college last round cut off ನೋಡಿದರೆ ಒಂದು ಹದಿನಾರು ಸಾವಿರದವರೆಗೆ ಹೋಗ್ಬಿಡುತ್ತೆ. ಎ I M L ಅದು ಎಲ್ಲ ನೀವು ಕಟ್ ಆಫ್ ನೋಡ್ಕೊಂಡ್ಬಿಟ್ರೆ ಒಂದು ಹನ್ನೆರಡನೇ ಕಾಲೇಜೇ ನಿಮ್ಮ ರ್ಯಾಂಕ್ ಇರೋದು ಫೈವ್ ತೌಸಂಡು. ನಿಮ್ಮ ಒಂದು ಹನ್ನೆರಡನೇ ಕಾಲೇಜಿನ rank cut off A M L ಅದೆಲ್ಲ ತೊಗೊಂಡ್ಬಿಟ್ರೆ ಒಂದು ಫಿಫ್ಟೀನ್ ತೌಸಂಡ್ ವರೆಗೆ ಹೋಗ್ಬಿಡ್ತು. ನಿಮ್ಮ ರ್ಯಾಂಕ್ ಇರೋದು ಫೈವ್ ತೌಸಂಡು ಅಂದಮೇಲೆ ನಿಮಗೆ ನೂರು ಕಾಲೇಜುಗಳನ್ನು ಹಾಕೋದು ಏಕೆ? ನಿಮಗೆ ನೂರು ಕಾಲೇಜುಗಳನ್ನು ಹಾಕೋ ಹಾಕ್ಲಿಕ್ಕೆ ಬರೋದೇನಿಲ್ಲ. ನೀವು ಸೇಫ್ಟಿ ಪರ್ಪಸ್ ನಾನು ಮ್ಯಾಕ್ಸಿಮಮ್ ಹಾಕ್ತೀನಿ ಅಂತಂದ್ರೂ ಕೂಡ ನೀವು ಇಪ್ಪತ್ತು ಕಾಲೇಜುಗಳನ್ನು, ಒಂದು ಟ್ವೆಂಟಿ ಕಾಲೇಜ್ ಹಾಕಿದ್ರೆ ಇನಫ್ ಅದು. ಮತ್ತು ನೀವು ಕೇವಲ ನಾನು ಸಿ ಎಸ್ ಹಾಕ್ತಾ ಇಲ್ಲ, ಸಿ ಎಸ್ ಮತ್ತು allied branch A I M L, A I D S ಇವೆಲ್ಲ ಹಾಕ್ತಾ ಇದ್ದೀನಿ ಅಂತಂದ್ರೆ ಕೇವಲ ಒಂದು ಹತ್ತು ಕಾಲೇಜ್ ಹಾಕಿದ್ರು ಕೂಡ ನಿಮ್ಗೆ ಆರಾಮಾಗಿ ಸೀಟ್ ಸಿಗ್ತದೆ. ಹತ್ತು ಹತ್ತು ಆ, ಮೂರರಿಂದ ನೀವು ಇದನ್ನ ಮಾಡಿದ್ರೆ ಮೂವತ್ತು ಆಪ್ಷನ್ಗಳಾದವು, ನಿಮಗೆ ಆರಾಮಾಗಿ ಸಿಗುತ್ತೆ. ಇದು ಒಂದು ಥರ. ಇನ್ನು ನಿಮ್ಮ ಒಂದು ರ್ಯಾಂಕು ಎರಡು ಲಕ್ಷ ಇದೆ ಅಂತ ತಿಳ್ಕೊಳ್ಳಿ. ನಿಮ್ಮ ರ್ಯಾಂಕು ಎರಡು ಲಕ್ಷ ಇದೆ, ನೀವು ಮೈಸೂರಲ್ಲೇ ಇದ್ದೀರಾ, ನೀವು ಮೈಸೂರಿನ ಕಾಲೇಜ್ಗೆ ಹೋಗಬೇಕು ಅಂತ ಇದ್ದಾರೆ, ಬೇರೆ ಕಾಲೇಜ್ಗೆ ಹೋಗುವಂಗಿಲ್ಲ. ನಿಮ್ಮ ಲಕ್ಷ ನಿಮ್ಮ ರ್ಯಾಂಕು ಎರಡು ಲಕ್ಷ ಇದೆ. ಆವಾಗ ನಿಮಗೆ ಕಾಲೇಜುಗಳು ಏನು ಸಿಗ್ತವೆ? ಮೈಸೂರಲ್ಲಿ ನಿಮಗೆ ಎರಡು ಲಕ್ಷಕ್ಕೆ ಸಿ ಎಸ್ ಹೋಗ್ಬೇಕಂತ ಅಂತ ಇದ್ದೀರಿ ನೀವು. ಅವಾಗ ನಿಮಗೆ ಯಾವ ಕಾಲೇಜುಗಳು ಸಿಗ್ತವೆ? ನಿಮಗೆ ಹೆಚ್ಚು ಕಾಲೇಜುಗಳು ಸಿಗೋದೇನೇ ಇಲ್ಲ. ನಿಮಗೆ ಮೈಸೂರಲ್ಲಿ ಎಲ್ಲ ನೀವು ಒಂದು ಇಂಜಿನಿಯರ್, ಒಂದು government college, aided college, private college ಎಲ್ಲ ಒಂದು ಕಾಲೇಜುಗಳನ್ನು ಸೇರಿಸಿದ್ರು ಕೂಡ ಒಂದು ಹದಿನೇಳು ಹದಿನೆಂಟು ಕಾಲೇಜುಗಳು ಆಗ್ತವೆ. ಎಲ್ಲ ಯೂನಿವರ್ಸಿಟಿ ಕಾಲೇಜು, ಮೈಸೂರು ಯೂನಿವರ್ಸಿಟಿ ಕಾಲೇಜು ಎಲ್ಲ ತೆಗೆದುಕೊಂಡ್ರು ಕೂಡ ನಿಮಗೆ ಹದಿನೇಳು ಕಾಲೇಜು, ಹದಿನೇಳು ಹದಿನೆಂಟು ಕಾಲೇಜುಗಳಾಗ್ತವೆ. ಅದಕ್ಕಿಂತ ಹೆಚ್ಚು ಕಾಲೇಜುಗಳು ಮೈಸೂರಿನಲ್ಲಿ ಇಲ್ಲ. ಮತ್ತು ಅವು ಎಲ್ಲ ಕೂಡ ನಿಮ್ಮ ಒಂದು ಎರಡು ಲಕ್ಷದ ಮೇಲಿನ ರ್ಯಾಂಕಿಗೆ ಸಿಗೋದಿಲ್ಲ. ಅವಾಗ ನೀವು ರಿಲ್ಯಾಕ್ಸ್ ಆಗಿ ಬೇರೆ ಬ್ರಾಂಚ್ ಹಾಕೊಂಡ್ರೆ ನಿಮಗೆ ಸಿಗ್ಬೋದು. ಈ ರೀತಿ ಇರ್ತದೆ. ಮತ್ತೆ ಅತಿ ಈಗ ನೀವು ಚೆನ್ನಾಗಿದೆ ನಿಮ್ಮ ರ್ಯಾಂಕು, ನಿಮ್ಮ ರ್ಯಾಂಕು ಐದು ಸಾವಿರ ಇದೆ ಅಥವಾ ನಿಮ್ಮ ರ್ಯಾಂಕ್ ಹತ್ತು ಸಾವಿರ ಇದೆ ಅಂತ ತಿಳ್ಕೊಳ್ಳಿ. ನೀವು ಮೈಸೂರಿನಲ್ಲಿದ್ದರೆ ನಿಮ್ಗೆ ಮೈಸೂರಿನಲ್ಲೇ ನೀವು ಹೋಗಬೇಕು. ನಿಮ್ಮ ಹತ್ತು ಸಾವಿರ ರ್ಯಾಂಕಿಗೆ ಮೈಸೂರಿನಲ್ಲಿ ಯಾವ ಕಾಲೇಜುಗಳು ಸಿಗ್ತವೆ? ಈ ನೀವು ಕಂಪ್ಯೂಟರ್ ಸೈನ್ಸೇ ಹೋಗಬೇಕು. ನಿಮ್ಮ ಜೆ ಎಸ್ ಎಸ್ಸಿನ ಒಂದು ಮೂರು ಕಾಲೇಜುಗಳು ತುಂಬ ಕಾಂಪಿಟೇಟಿವ್ ಕರ ಕಟ್ ಆಫ್ ಇದ್ದಾವೆ, ಅವು ನಿಮಗೆ ಸಿಗೋದಿಲ್ಲ. ಎನ್ ಐ ಕೂಡ ನಿಮಗೆ ಸಿಗೋದು ಡೌಟು. ನಿಮ್ಮ ಆ, ನೋಡಿ, ನಾನು ಟ್ವೆಂಟಿ ತೌಸಂಡ್ ಅಂತ ಹೇಳ್ತೀನಿ. ಟ್ವೆಂಟಿ ತೌಸಂಡ್ ರ್ಯಾಂಕ್ ಇದೆ ಅಂತ ತಿಳ್ಕೊಳ್ಳಿ. ಅವಾಗ ನಿಮ್ಗೆ ಮೈಸೂರಿನ ಕಾಲೇಜುಗಳು ಟಾಪ್ ಕಾಲೇಜಿನಲ್ಲಿ ಮೂರು ನಾಲ್ಕು ಕಾಲೇಜುಗಳು ನಿಮ್ಗೆ ಸಿಗೋದಿಲ್ಲ. ಹಾಗೆ ನಿಮಗೆ ನಿಮ್ಮ ರ್ಯಾಂಕಿಗೆ ಸಿಗುವಂಥ ಕಾಲೇಜು ಒಂದೇ ಒಂದು, ನಾನು ಎಲ್ಲ ಹೆಸರು ಹೇಳ್ತಾ ಹೋಗೋದಿಲ್ಲ ಇಲ್ಲಿ, ಆ, ಒಂದೇ ಒಂದು ಕಾಲೇಜ್ ಸಿಗುತ್ತೆ ಅಂತ ತಿಳ್ಕೊಳ್ಳಿ ನಿಮ್ಮ ಒಂದು ರ್ಯಾಂಕಿಗೆ ಆಸ್ಪಾಸು. ಆ ನಿಮ್ಮ ರ್ಯಾಂಕಿಗೆ ಆಸ್ಪಾಸ್ ಬಿಟ್ಟ ಬಿಟ್ಟರೆ ಕಾಲೇಜ್ ಇರೋದು ಒಂದು ಫಾರ್ಟಿ ತೌಸಂಡ್ ಆಸ್ಪಾಸ್ನಲ್ಲಿರುವಂಥ ಒಂದು ಕಾಲೇಜು, ಇನ್ನೊಂದು ಕಾಲೇಜು ಅಥವಾ ಒಂದು ಎರಡು ಮೂರು ಕಾಲೇಜು ಫಾರ್ಟಿ ತೌಸಂಡ್ ಆಸ್ಪಾಸು ಇದಾವೆ ಕಟ್ ಆಫ್. ಆಮೇಲೆ ನಂತರದಲ್ಲಿ ಒಮ್ಮೆ ಒಮ್ಮೆಲೆ ನಿಮ್ದು ಒಂದು ಕಟ್ ಆಫ್ ಇರೋದಂಥ ಕಾಲೇಜುಗಳು ಏಯ್ಟಿ ತೌಸಂಡ್ ಆಸ್ಪಾಸು, ಲಾಸ್ಟ್ ರೌಂಡ್ ಕಟ್ ಆಫ್ ನೋಡಿದ್ರೆ ಏಯ್ಟಿ ತೌಸಂಡ್ ಆಸ್ಪಾಸ್ ಇದಾವೆ ಅಂಥ ಕಾಲೇಜುಗಳಿವೆ. ನೀವು ಮೈಸೂರಲ್ಲೇ ಹೋಗ್ಬೇಕಂತೀರ. ಆವಾಗ ನಿಮಗೆ ಒಂದು ಅಗ್ದಿ ರಿಯಲ್ ಒಂದು ನಿಮ್ಮ ರ್ಯಾಂಕಿಗೆ ಸರಿ ಹೊಂದುವಂಥ ಕಾಲೇಜು ಒಂದೇ ಒಂದು ಅಥವಾ ಒಂದು ಅಥವಾ ಎರಡು. ನಿಮ್ಮ ಟ್ವೆಂಟಿ ತೌಸಂಡ್ ರ್ಯಾಂಕ್ ಇದೆ, ನಿಮಗೆ ಒಂದು ಅಥವಾ ಎರಡು ಕಾಲೇಜುಗಳು ನಿಮಗೆ ನಿಮ್ಮ ಕಟ್ ಆಫ್ಗೆ ಹೊಂದ್ತವೆ. ಉಳಿದಿದ್ವು ತುಂಬಾ ಮೇಲಿದಾವೆ, ಅವು ನಿಮಗೆ ಸಿಗೋದಿಲ್ಲ. ಉಳಿದಿದ್ದು ತುಂಬಾ ಕೆಳಗಡೆ ಇದಾವೆ, ಫಾರ್ಟಿ ತೌಸಂಡ್ ನಂತರ ರ್ಯಾಂಕ್ ಇರುವಂತ ಕಾಲೇಜುಗಳಿವೆ. ಅಂತ ಕಾಲೇಜಿಗೆ ಹೋದ್ರೆ ನಿಮಗೆ ನಿಮ್ಮ ರ್ಯಾಂಕಿಗಿಂತ ನೀವು ತುಂಬಾ ಕೆಳಮಟ್ಟದ ಕಾಲೇಜಿಗೆ ಹೋದಂತೆ ಆಗುತ್ತದೆ. ಈ ರೀತಿ ಒಂದು ಪ್ರಾಬ್ಲಮ್ ಇರುತ್ತೆ.
ಮತ್ತು ಇನ್ನೂ ಒಂದು ಏನಂದರೆ, ಈಗ ಬಹಳಷ್ಟು ಕಾಲೇಜುಗಳನ್ನು ಹಾಕೊಳ್ಳಿ, ನೂರು ಕಾಲೇಜ್ ಹಾಕಿ ಹಾಕಿ ಅಂತ ಹೇಳ್ತಾರೆ. ಆದರೆ ನಿಮಗೆ ನಿಜವಾಗಿ ಆಪ್ಷನ್ ಎಂಟ್ರಿ ಮಾಡುವಾಗ ತುಂಬ ಪ್ರಾಬ್ಲಮ್ ಆಗ್ತದೆ. ಸರ್ವರ್ ಕಾಡ್ತಾ ಇರ್ತದೆ. ನೀವು ಒಂದು ಹಾಕುವಾಗ ನೀವು ಕಾಲೇಜ್ ಹಾಕ್ತೀರಿ, ಒಂದು ಎರಡು ಕಾಲೇಜುಗಳನ್ನು ಆಪ್ಷನ್ ಎಂಟ್ರಿಯಲ್ಲಿ ಹಾಕ್ತೀರಿ. ಆಗ ನೀವು ಸೇವ್ ಸಬ್ಮಿಟ್ ಕೊಡ್ತಾ ಹೋಗಬೇಕು. ಅಂದರೆ ಅದು ಪಕ್ಕದಲ್ಲಿ ಒಂದು ಅಪ್ಡೇಟ್ ಒಂದು ಕಾಲಮ್ ಇರುತ್ತಲ್ಲ, ಅಲ್ಲಿ ನೀವು ಹಾಕಿದ್ದು ಬರ್ತಾ ಇದೆ. ಕಾಲೇಜು ಮತ್ತು ಕಾಲೇಜ್ ಕೋಡು, ಕೋರ್ಸ್ ಕೋಡು ಎಲ್ಲ ತೋರಿಸ್ತಾ ಇರ್ತದೆ. ಅದು ನೀವು ನೀಟಾಗಿ ಹಾಕೋಬೇಕು. ನೀವು ಸಿ ಎಸ್ ಮತ್ತು ಅಲೈಡ್ ಬ್ರಾಂಚ್ ಆಗಿದ್ರೆ ನೀವು ಕಾಲೇಜ್ನಲ್ಲಿ ಕರೆಕ್ಟಾಗಿ ನೋಡಿ ಸಿ ಎಸ್ ಮತ್ತು ಅಲೈಡ್ ಬ್ರಾಂಚನ್ನ ನೀವು ನೀಟಾಗಿ ಹಾಕೋಬೇಕು. ನೀವು ಅವಸರವಾಗಿ ನಾನು ಒಂದು ನೂರು ಕಾಲೇಜುಗಳನ್ನು ಹಾಕ್ತೀನಿ, ನೂರು ಆಪ್ಷನ್ ಹಾಕ್ತೀನಿ ಅಂತ ನೀವು ಗಡಿಬಿಡಿಯಾಗಿ ಹಾಕ್ತಾ ಹೋದ್ರೆ ನೀವು ಏನೋ ಸಿ ಎಸ್ ಹಾಕೋ ಬದಲಿ ಸಿ ಸಿ ಅಥವಾ ಏನೋ ಸಿವಿಲ್ ಇಂಜಿನಿಯರಿಂಗ್ ಹಾಕ್ಬಿಟ್ರೆ ನಿಮಗೆ ತುಂಬಾ ಮುಂದೆ ಅದೇ ಅಲಾಟ್ ಆಗಿಬಿಟ್ರೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಆದ ಕಾರಣ ಒಂದು ಸರ್ವರ್ ಸಮಸ್ಯೆ ಇರ್ತದೆ. ನಿಮಗೆ ಸರಿಯಾದ ಒಂದು ನಿಮ್ಮ ರ್ಯಾಂಕಿಗೆ ಹೊಂದುವಂಥ ಕಾಲೇಜನ್ನು ನೀವು ಹಾಕಬೇಕು. ತುಂಬಾ ಮೇಲಿನ ಕಾಲೇಜ್ ಹಾಕಿದ್ರು ಕೂಡ ಅದು ಸಿಗೋದಿಲ್ಲ. ತುಂಬಾ ದೂರದ ಕಾಲೇಜನ್ನು ಹಾಕಿದ್ರೆ ಅದು ನಿಮ್ಮ ರ್ಯಾಂಕಿಗಿಂತ ತುಂಬಾ ಕೆಳಮಟ್ಟದ ಕಾಲೇಜ್ ಆಗಿರ್ತದೆ. ಆದ ಕಾರಣ ನಿಮ್ಮ ರ್ಯಾಂಕಿಗೆ ಹೊಂದುವಂಥ ಕಾಲೇಜುಗಳ ಲಿಸ್ಟನ್ನು ನೀವು ಒಂದು ಕಾಲೇಜು ಒಂದು ಕೋರ್ಸು, ಒಂದು ಕಾಲೇಜು ಒಂದು ಕೋರ್ಸು, ಈ ರೀತಿ ನೀವು ಲಿಸ್ಟ್ಗಳನ್ನು ಮಾಡಿದರೆ ಸಾಕಷ್ಟು ಒಂದು ದೊಡ್ಡ ಲಿಸ್ಟ್ ಆಗುತ್ತೆ. ಅದನ್ನು ಮಾಡಿ ಹಾಕ್ಬೋದು. ನೂರು ಕಾಲೇಜುಗಳಷ್ಟು ನೀವು ದೊಡ್ಡ ಕಾ ಲಿಸ್ಟ್ ಮಾಡಿದರೆ ನಿಮ್ಮ ರ್ಯಾಂಕಿಗಿಂತ ತುಂಬ ಕೆಳಮಟ್ಟದ ಕಾಲೇಜು ಕಾಲೇಜುಗಳನ್ನ ಹಾಕೋಬೋದು. ನಿಮ್ಮ ರ್ಯಾಂಕ್ ಚೆನ್ನಾಗಿದ್ರೆ. ನಿಮ್ಮ ರ್ಯಾಂಕ್ ಅತ್ಯಂತ ಕೆಟ್ಟದಾಗಿದ್ದರೆ ತುಂಬ ಮೇಲಿನ ಕಾಲೇಜುಗಳನ್ನು ನೀವು ಹಾಕೋ ಹಾಕೊಂಡಿರ್ಬೋದು. ಅದು ನಿಮಗೆ ಏನು ಯೂಸ್ಲೆಸ್. ಆ ಮತ್ತು ನಿಮಗೆ ಅಲ್ಲಿ ಹಾಕುವಾಗ ತುಂಬ ಪ್ರಾಕ್ಟಿಕಲ್ ಆಗಿ ಪ್ರಾಬ್ಲಮ್ ಆಗ್ತದೆ. ನಾನು ಹೇಳೋದನ್ನು ತಿಳ್ಕೊಳ್ಳಿ. ನಿಮ್ಮ ಒಂದು ರ್ಯಾಂಕಿಗೆ ಸ್ವಲ್ಪ ಮೇಲೆ ಇರುವಂಥವು ಮತ್ತೆ ಸ್ವಲ್ಪ ಕೆಳಗೆ ಇರುವಂಥವು, ಮತ್ತೆ ನೀವು ಏನೋ ಒಂದು ಟ್ರಯಲ್ ನೋಡ್ತೀನಿ ಅಂತಂದ್ರೆ ತುಂಬಾ ಮೇಲೆ ಇರುವಂಥ ಒಂದೆರಡು ಕಾಲೇಜು, ಸೇಫ್ಟಿ ಸಲುವಾಗಿ ತುಂಬಾ ಕೆಳಗೆ ಇರುವಂಥ ಒಂದೆರಡು ಕಾಲೇಜು, ನಿಮ್ಮ ರ್ಯಾಂಕಿಗೆ ಸರಿಯಾಗಿ ನೀವು ನೋಡಿಕೊಂಡು ಒಂದು ಮೂವತ್ತು ಆಪ್ಷನ್ಗಳನ್ನು ನೀವು ಸರಿಯಾಗಿ ಹಾಕಿಕೊಂಡ್ರೆ ನಿಮಗೆ ಬೇಕಾದ ಕೋರ್ಸು ಕಾಲೇಜು ಮಿಸ್ಟೇಕ್ ಮಾಡದೆ ಕೋಡ್ಗಳನ್ನು ಸರಿಯಾಗಿ ನೋಡಿ ನೀವು ಸರಿಯಾಗಿ ಆಪ್ಷನ್ ಎಂಟ್ರಿ ಮಾಡಿ ಹೊರಬಂದರೆ ಅದೇ ಒಂದು ದೊಡ್ಡ ನಿಮ್ಮ ಎಕ್ಸಸೈಸ್ ಆಗುತ್ತೆ. ಯಾಕಂದ್ರೆ ಸರ್ವರ್ ಸಮಸ್ಯೆ ಇರ್ತದೆ. ನೀವು ಒಂದೆರಡು ಕಾಲೇಜು ಒಂದೆರಡು ಮೂರು ನಾಲ್ಕು ಆಪ್ಷನ್ ಎರಡೆರಡು ಆಪ್ಷನ್ ಹಾಕಿದಾಗೂ ನೀವು ಸೇವ್ ಆ್ಯಂಡ್ ಸಬ್ಮಿಟ್ ಬಟನ್ನ ಒತ್ತಾ ಹೋಗಬೇಕು. ಅಂದರೆ ಅದು ನೀವೇನು ಹಾಕಿರ್ತೀರ ಅಟ್ಲೀಸ್ಟ್ ಅದು ಸೇವ್ ಆಗಿರುತ್ತೆ. ಒಂದು ವೇಳೆ ಸರ್ವರ್ ಹೋದರೆ ಮತ್ತೊಮ್ಮೆ ನೀವು ಲಾಗಿನ್ ಹಾಕಿ ಹಾಕುವಾಗ ಆಲ್ರೆಡಿ ನೀವು ಹಾಕಿದ್ದ ಒಂದು ಆಪ್ಷನ್ಗಳು, ನೀವು ಒಂದು ಆರು ಆಪ್ಷನ್ಗಳನ್ನ ಹಾಕಿದ್ದೀರಿ, ಏಳನೇದು ಹಾಕ್ಬೇಕಂತ ಇದ್ದೀರಿ, ಸರ್ವರ್ ಹೋಗ್ಬಿಡ್ತು, ಮತ್ತೆ ಬರಲೇ ಇಲ್ಲ. ಅವಾಗ ನೀವು ನೆಕ್ಸ್ಟ್ ನೆಕ್ಸ್ಟ್ ಲಾಗಿನ್ ಆದಾಗ ಎಂಟರಿಂದ ನೀವು ಪ್ರಾರಂಭ ಮಾಡ್ಬೋದು. ಅಥವಾ ನಾ ಮೊದಲೇ ಒಮ್ಮೆ ಹತ್ತು ಹದಿನೈದು ಹಾಕೊಂಡು ಸೇವ್ ಸಬ್ಮಿಟ್ ಕೊಡ್ತೀನಿ ಅಂತಂದ್ರೆ ಸರ್ವರ್ ಹೋಗ್ಬಿಡ್ತಂದ್ರೆ ನಿಮ್ಮ ಯಾವುದೇ ಒಂದು ಅಲ್ಲಿ ನಿಮ್ಮ ಪಟ್ಟಿಯಲ್ಲಿ ಸೇವ್ ಆಗಿರೋದಿಲ್ಲ, ಮತ್ತೆ ಮೊದಲಿಂದ ನೀವು ಹಾಕಬೇಕಾಗತ್ತೆ. ಅದಕ್ಕೆ ಈ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ಗಳನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ರ್ಯಾಂಕಿಗೆ ಸರಿ ಹೊಂದುವಂಥ ಸ್ವಲ್ಪ ಮೇಲೆ ಇರುವಂತಹ ಮತ್ತು ಸ್ವಲ್ಪ ಕೆಳಗಡೆ ಇರುವಂತಹ ಸರಿಯಾದ ಕಾಲೇಜುಗಳ ಒಂದು ಪಟ್ಟಿಯನ್ನು ಮಾಡಿಕೊಂಡು ನೀವು ಒಂದು ಸಿಸ್ಟಮೆಟಿಕ್ ಆಗಿ ಒಂದು ನೋಟ್ಬುಕ್ ತೆಗೆದುಕೊಂಡು ಅದರಲ್ಲಿ ಕಾಲೇಜ್ ಕೋಡು ಮತ್ತು ಆ ಕಾಲೇಜಿನಲ್ಲಿ ನೀವು ಬಯಸುವಂತಹ ಯಾವ್ಯಾವ ಕೋರ್ಸ್ಗಳಿವೆ, ಅವನ್ನ ನೋಡಿ ನೀಟಾಗಿ ಬರ್ಕೊಂಡು ಎಷ್ಟು ಆಪ್ಷನ್ಗಳಾಗ್ತವೆ ನೋಡಿ. ಒಂದೊಂದು ಕಾಲೇಜಿನಲ್ಲಿ ಮೂರು ನಾಲ್ಕು ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಕೋರ್ಸ್ಗಳಿದ್ರೆ ಅವನ್ನು ಬರೆದುಕೊಳ್ಳಿ. ಒಂದು ಹತ್ತು ಕಾಲೇಜಿನಲ್ಲಿ ಮೂರು ಕೋರ್ಸ್ಗಳನ್ನು ನೀವು ಬರೆದರೆ ಮೂವತ್ತು ಆಪ್ಷನ್ಗಳಾಗ್ತವೆ. ನಿಮ್ಮ ಒಂದು ರ್ಯಾಂಕ್ ಸ್ವಲ್ಪ ದೂರ ಇದೆ, ಒಂದೂವರೆ ಲಕ್ಷ ಇದೆ, ಎರಡು ಲಕ್ಷ ಇದೆ ಅಂತಂದ್ರೆ ಒಂದು ಐವತ್ತು ಆಪ್ಷನ್ಗಳವರೆಗೆ ನೀವು ಬರೀಬಹುದು. ಆದರೆ ಒಂದು ಅದನ್ನು ಎಕ್ಸಸೈಸ್ ಮಾಡುವಾಗ, ಅದನ್ನು ನಿಜವಾಗಿ ನೀವು ಆಪ್ಷನ್ ಎಂಟ್ರಿಯನ್ನು ಹಾಕುವಾಗ ಎಷ್ಟು ತೊಂದರೆಗಳಾಗ್ತವೆ. ನಿಮ್ಮಲ್ಲಿ ಒಂದು ನೆಟ್ವರ್ಕ್ ತುಂಬ ಸ್ಪೀಡ್ ಆಗಿರಬೇಕು, ನಿಮ್ಮ ಒಂದು ಲ್ಯಾಪ್ಟಾಪ್ ತುಂಬ ಈ ಅದರಲ್ಲಿ ಈ ಒಂದು ವರ್ಷ ಈ ಒಂದು ಸ್ಕ್ಯಾನ್ ಮಾಡೋದಾಗ್ಲಿ, ಮತ್ತು ಹಿಂದಿನ ವರ್ಷಗಳಲ್ಲಿ ದುಡ್ಡನ್ನು ಪೇ ಮಾಡೋದಿರಲಿಲ್ಲ. ಈ ಸರಿ ಸೆವೆನ್ ಫಿಫ್ಟಿ ರುಪೀಸ್ ಪೇ ಮಾಡಬೇಕಂತ ಹೇಳಿದ್ದಾರೆ. ಆ ಪೇ ಮಾಡುವಾಗಿನ ಸಮಸ್ಯೆ ಮತ್ತು ಅದನ್ನು ನೀವು ಲಾಗಿನ್ ಆಗುವಾಗ ಅದು ಸ್ಕ್ಯಾನ್ ಆಗಬೇಕು ಸರಿಯಾಗಿ, ನಿಮ್ಮ ಒ ಟಿ ಪಿ ಬರಬೇಕು, ಅದನ್ನು ನೀವು ಸರಿಯಾಗಿ ಹಾಕಬೇಕು. ನಂತರದಲ್ಲಿ ನಿಮ್ಮ ಒಂದು ರಿಯಲ್ ಒಂದು ಏನು ಫೇಸ್ ಸ್ಕ್ಯಾನ್ ಆಗಬೇಕು. ಇದೆಲ್ಲ ಯಾವ ರೀತಿ ಆಗುತ್ತದೆ, ಅದು ಎಷ್ಟೋ ಸ್ವಲ್ಪ ಸಮಸ್ಯೆಗೂ ಕಾರಣವಾಗ್ಬೋದು ಅಂತ ನನಗೆ ಅನಿಸಿದೆ. ಯಾಕಂದರೆ ಇಲ್ಲಿಯವರೆಗೆ ನಾವು ಕೆ ಇ ಎ ಒಂದು ಸರ್ವರ್ ಸಮಸ್ಯೆಯನ್ನು ಸಾಕಷ್ಟು ಹಿಂದಿನ ವರ್ಷಗಳಲ್ಲಿ ವಿದ್ಯಾರ್ಥಿಗಳು ಅನುಭವಿಸಿದ್ದಾರೆ. ಈ ವರ್ಷ ಇನ್ನೂ ಹೆಚ್ಚಿನ ಸಮಸ್ಯೆ ಆಗ್ಬೋದು ಅಂತ ಅನಿಸ್ತಾ ಇದೆ. ಹಾಗೆ ಆಗದೇ ಇರಲಿ ಅಂತ ನಾವು ಒಂದು ಆಶೆಯನ್ನು ಇಟ್ಕೊಳ್ಳೋಣ. ಇಟ್ಕೊಂಡು ನೀವು ಸರಿಯಾಗಿ ಒಂದು ಆಪ್ಷನ್ ಎಂಟ್ರಿ ಲಿಸ್ಟನ್ನು ಪ್ರಿಪೇರ್ ಮಾಡಿ. ಈಗಾಗಲೇ ನಾನು ಸಾಕಷ್ಟು ವಿದ್ಯಾರ್ಥಿಗಳ ಲಿಸ್ಟನ್ನು ಕೂಡ ಕೊಟ್ಟಿದ್ದೇನೆ. ಲಿಸ್ಟ್ ಬೇಕಾದವರು ಮತ್ತೆ ಈಗ ಒಂದು ಎರಡು ಮೂರು ದಿನದಲ್ಲಿ ನಾನು ಕ್ಲೋಸ್ ಮಾಡ್ತೀನಿ, ಪೇ ಮಾಡಿ ಲಿಸ್ಟನ್ನು ಕೂಡ ತೆಗೆದುಕೋಬೋದು. ಆದರೆ ಈ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ಗಳನ್ನ ನೀವು ಸರಿಯಾಗಿ ಗಮನದಲ್ಲಿಟ್ಕೊಂಡಿರಿ. ನಿಮ್ಮಲ್ಲಿ ಸರಿಯಾಗಿ ಲ್ಯಾಪ್ಟಾಪ್ ಇರಬೇಕು, ಒಂದು ಇಂಟರ್ನೆಟ್ ಕನೆಕ್ಷನ್ ಇರಬೇಕು. ಅವಾಗ ಮತ್ತೆ ಇದನ್ನು ಯಾವ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ನೀವು ಪಟ್ಟಿಯನ್ನು ರೆಡಿ ಮಾಡಿಕೊಂಡು ಅದನ್ನು ನೋಡಿಕೊಂಡು ನೀವು ಪ್ರಿಪೇರ್ ಆಗಿದ್ದರೆ ಮಾತ್ರ ನಿಮಗೆ ಈ ಒಂದು ಸರಿಯಾಗಿ ಈ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆಪ್ಷನ್ ಎಂಟ್ರಿ ಯಾವಾಗ ಪ್ರಾರಂಭ ಆಗ್ತದೆ ಅಂತ ಪದೇ ಪದೇ ಕೇಳ್ತಾ ಇರ್ತೀರಾ. ನೀವು ಪ್ರತಿದಿನ ಮುಂಜಾನೆ, ಮಧ್ಯಾಹ್ನ, ರಾತ್ರಿ U G C E T two thousand twenty five ಅಂತ ಒಂದು ಟೈಪ್ ಮಾಡಿ ಆ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ರೀಸೆಂಟ್ ಏನಾದರೂ ನೋಟಿಫಿಕೇಶನ್ ಬಂದಿದೆಯಾ ಅಂತ ನೋಡಿ. ಅದರಲ್ಲಿ ಎಲ್ಲ ನೋಟಿಫಿಕೇಶನ್ಗಳು ಅವ್ರು ಏನಾದರೂ ಬಿಟ್ಟಿದ್ರೆ ಬರ್ತಾ ಇರ್ತದೆ. ನೀವು ಯಾರನ್ನು ಕೇಳೋದೇ ಬೇಡ, ನಿಮಗೆ ಗೊತ್ತಾಗುತ್ತೆ. ಆ ರೀತಿ ನೀವು ರೂಢಿಯನ್ನು ಮಾಡಿಕೊಂಡ್ರೆ ದಿನ ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಏನೂ ಇಲ್ಲ, U G C E T two thousand twenty five ಅಂತ ಟೈಪ್ ಮಾಡೋದು, ಏನಾದರೂ ಹೊಸದಾಗಿ ಬಂದಿದೆಯಾ ಅಂತ ನೋಡೋದು, ಇಷ್ಟನ್ನು ನೀವು ಮಾಡ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.